ದೇಶದ ಭವಿಷ್ಯ ಇಂದಿನ ಯುವ ಪೀಳಿಗೆಯ ಕೈಯಲ್ಲಿದೆ. ದೇಶವನ್ನ ಕೈ ಹಿಡಿದು ಮುನ್ನಡೆಸಿ: ಶಾಸಕ ಅಪ್ಪಾಜಿ ನಾಡಗೌಡ್. ದೇಶದ ಭವಿಷ್ಯ ಇಂದಿನ ಯುವ ಪೀಳಿಗೆಯ ಕೈಯಲ್ಲಿದೆ. ದೇಶವನ್ನ ಕೈ ಹಿಡಿದು ನಡೆಸುವ ಸಾಮರ್ಥ್ಯ ನಿಮ್ಮಲ್ಲಿ ಇದೆ ಎಂದು ಕೆಎಸ್ಡಿ ನಿಗಮದ ಅಧ್ಯಕ್ಷ ಶಾಸಕ ಸಿಎಸ್ ನಾಡಗೌಡ್ ಅಪ್ಪಾಜಿ ಹೇಳಿದರು. ಅವರು ಬುಧವಾರ ಪಟ್ಟಣದ ಆದರ್ಶ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ನೀಟ್, ಜೆಡಬ್ಲ್ಇ, ಸಿಇಟಿ ತರಬೇತಿ ಹಾಗೂ ಸರ್ಕಾರದಿಂದ ನೂತನ computer class lab, interactive digital board ಉದ್ಘಾಟಿಸಿ ಮತ್ತು ದಾನಿಗಳ ಸನ್ಮಾನ ಸಮಾರಂಭವನ್ನು ಉದ್ದೇಶಿಸಿ ಅವರು ಮಾತನಾಡಿದರು. ವಿದ್ಯಾರ್ಥಿಗಳು ತಮ್ಮ ಬುದ್ಧಿಮಟ್ಟದಿಂದ ದೇಶಕ್ಕೆ ಕೊಡುಗೆಗಳನ್ನು ಕೊಡುವ ಮೂಲಕ ದೇಶದ ಅಭಿವೃದ್ಧಿಗೆ ಸಹಕರಿಸಬೇಕು. ಕಾಲೇಜಿನ ವಿದ್ಯಾರ್ಥಿಗಳಿಗೆ ಕುಳಿತುಕೊಳ್ಳಲು ಡೆಸ್ಕ್ ಕೊಡುಗೆ ನೀಡಿದ ದಾನಿಗಳಿಗೆ ಈ ಸಂದರ್ಭದಲ್ಲಿ ಸನ್ಮಾನ ಮಾಡುತ್ತಿರುವುದು ಶ್ಲಾಘನೀಯವೆಂದರು.
ನಿಮಗೆಲ್ಲರಿಗೂ ಗೌರವ ಸಿಗ್ತದೆ. ಮಕ್ಕಳೇ ನಮ್ಮ ದೇಶದ ಭವಿಷ್ಯ. ನೀವೆಲ್ಲ ನಮ್ಮ ಭವಿಷ್ಯ. ನಾವೆಲ್ಲ ರಿಟೈರ್ಮೆಂಟ್ ಆಗಿ ಆಗ್ತಾ ಇದ್ದೀವಿ ಈಗ. ಇನ್ನು ಸ್ವಲ್ಪ ದಿವಸ, ಭಾಳ ಅಂದ್ರೆ ಇನ್ನು ಐದು ವರ್ಷ, ಹತ್ತು ವರ್ಷದಲ್ಲಿ ಆ, ನಾವು ಅಡ್ಡಾಡ್ಲಿಕ್ಕೂ ಆಗೋದಿಲ್ಲ. ನೀವು ನಮ್ಮ ಕೈ ಹಿಡಿದು ನಡೆಸ್ಬೇಕು. ಅಂದ್ರೆ ದೇಶವನ್ನು ಕೈ ಹಿಡಿದು ನಡೆಸ್ಬೇಕು. ನಮ್ಮನ್ನ ಕೈ ಹಿಡಿದು ನಡೆಸ್ಬೇಕಂದ್ರೆ ಏನು? ದೇಶವನ್ನ ಕೈ ಹಿಡಿದು ನಡೆಸ್ತಕ್ಕಂತ ಶಕ್ತಿ ಸಾಮರ್ಥ್ಯ ನಿಮಗಿದೆ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ. ಅದು ಹೇಗೆ ಸಾಧ್ಯ? ಹೇಗೆ ಸಾಧ್ಯ ಅಂದ್ರೆ ನಿಮ್ಮ ಬುದ್ಧಿಮಟ್ಟವನ್ನ ಹೆಚ್ಚಿಸ್ಕೋಬೇಕು. ನಿಮ್ಮ ದೇಶಕ್ಕೆ ನಿಮ್ಮದಾದಂತ ಕೊಡುಗೆಯನ್ನ ಕೊಡುವ ಮುಖಾಂತರ. ದೇಶ ನಮಗೇನು ಕೊಡ್ತು ಅನ್ನುವಂಥದ್ದಲ್ಲ, ನಾವು ದೇಶಕ್ಕಾಗಿ ಏನ್ ಕೊಡ್ತಾ ಇದೀವಿ ಅನ್ನೋದು ಬಹಳ ಮುಖ್ಯ ಆಗ್ಬೇಕು. ಅಂದಾಗ ಮಾತ್ರ ನಮ್ಮ ಭಾರತ ದೇಶ ಜಗತ್ತಿನಲ್ಲೇ ಅತಿ ಶ್ರೀಮಂತ ದೇಶ ಆಗ್ಲಿಕ್ಕೆ ಸಾಧ್ಯ ಅನ್ನೋದು ನೀವೆಲ್ಲರೂ ಅರ್ಥ ಮಾಡ್ಕೋಬೇಕು, ನಾವೆಲ್ಲ ಕುಂತವರು ಅರ್ಥ ಮಾಡ್ಕೋಬೇಕು. ಅದರಲ್ಲಿ ಎರಡನೇ ಓದು ಬರೋಕ್ಕೆ ತೊಂದರೆ ಆಗ್ಬಾರ್ದು ಅನ್ನೋದಕ್ಕೋಸ್ಕರ ಈ ಡೆಸ್ಕ್ ಸಹಾಯ ಮಾಡಿದಂತ ಬಾಲಾಜಿ ಶುಗರ್ಸ್ ಅವ್ರಿಗೆ. ಬರೀ ಅವರು ಸಕ್ಕರೆ ಕಾರ್ಖಾನೆ ಹಾಕೊಂಡಿಲ್ಲ, ಸಕ್ಕರೆಯನ್ನ ಆ, ನಾನಾ ರೀತಿಯಿಂದ ಬರೇ ಬಾಯಿಗೆ ಸಿಹಿ ಮಾತ್ರ ಅಲ್ಲ, ಬುದ್ಧಿಗೆ ಕೂಡ ಸಿಹಿ ಮುಟ್ಸತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅವರಿಗೆ ಮತ್ತೊಮ್ಮೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ ಹಾಗೂ ನಿಮ್ಮೆಲ್ಲರ ವತಿಯಿಂದ ಕೂಡ ಕೃತಜ್ಞತೆಯನ್ನು ಸಲ್ಲಿಸ್ತೇನೆ.
ಬಾಲಾಜಿ ಶುಗರ್ಸ್ನ ತಾಂತ್ರಿಕ ನಿರ್ದೇಶಕ ಶ್ರೀನಿವಾಸ್ ಅರಕೇರಿ ಮಾತನಾಡಿ, ನಮ್ಮ ಬಾಲಾಜಿ ಶುಗರ್ಸ್ನ ಹನುಮಂತರಾಯಗೌಡರು ಸರ್ಕಾರಿ ಕಾಲೇಜಿನ ವಿದ್ಯಾರ್ಥಿಗಳು ನೆಲದ ಮೇಲೆ ಕುಳಿತು ವಿದ್ಯಾರ್ಜನೆ ಮಾಡುತ್ತಿದ್ದಾರೆ ಎಂದು ಅರಿತು ಕಾಲೇಜಿನವರಿಗೆ ನೀಡಿದ ಭಾಷೆಯಂತೆ ತಕ್ಷಣವೇ ಇನ್ನೂರು ಡೆಸ್ಕ್ಗಳನ್ನು ನೀಡಿದ್ದಾರೆ. ಇಂದಿನ ಮಕ್ಕಳಿಗೆ ಪಠ್ಯ ಪುಸ್ತಕದ ಜೊತೆಗೆ ಸಂಸ್ಕಾರಯುತ ಶಿಕ್ಷಣದ ಅವಶ್ಯಕತೆ ಇದೆ ಎಂದರು.
ಇದು ಇದು ಏನು ಸಮಾರಂಭ ಹೆಂಗ ಆಯೋಜನೆ ಆಯ್ತಂದ್ರ ಇದಕ್ಕೊಂದು ಎರಡ್ ಮೂರು ಕಾರಣ ಅದಾವ. ನಿಮ್ಮ ಪ್ರಾಚಾರ್ಯ ಪ್ರಿನ್ಸಿಪಲ್ ಸರ್, ಅಂಗಡಿ ಸರ್ ಹಾಗೂ ಅವರ ನೇತೃತ್ವದಲ್ಲಿ ನಿಮ್ಮೆಲ್ಲರೂ ಆ, ಪ್ರಾಚಾರ್ಯರು ಕೂಡ ಎಲ್ಲರೂ ಕೂಡ ನಮ್ಮ ಫ್ಯಾಕ್ಟ್ರಿಗೆ ಬಂದಿದ್ರು. ಕಾರ್ಖಾನೆಗೆ ನಿಮ್ಮ ಸಮಸ್ಯೆಯನ್ನು ತೆಗೆದುಕೊಂಡು ನಿಮ್ಮಲ್ಲಿ ಆ, ಕೂಡಿರ್ಲಿಕ್ಕೆ ನಮ್ಮ ವಿದ್ಯಾರ್ಥಿಗಳಿಗೆ ತುಂಬಾ ಸಮಸ್ಯೆ ಇದೆ, ಸ್ವಲ್ಪ ಏನಾದ್ರೂ ಅನುಕೂಲ ಮಾಡಿಕೊಡಿ. ಇದರಿಂದ ನಮ್ಮ ವಿದ್ಯಾರ್ಥಿಗಳ ಅಬ್ಸೆಂಟಿಸಮ್ ಭಾಳ ಆಗ್ತಾ ಇದೆ. ಯಾಕಂದ್ರೆ ದೊ- ದೊಡ್ಡ ಮಕ್ಕಳು, ಸಣ್ಣ ಮಕ್ಕಳಾದ್ರೆ ಹೇಗಾದ್ರೂ ಪ್ರೈಮರಿ ಹೈಸ್ಕೂಲ್ವರೆಗೂ ಹೇಗಾದ್ರೂ ಕೆಳಗ್ ಕುಳ್- ಕುಳಿತುಕೊಳ್ತಾರೆ. ಕಾಲೇಜಿನ ಮಕ್ಕಳು ಇರೋ ಇರುವುದರಿಂದ ನೀವು ಒಂದ್ ಸ್ವಲ್ಪ ನಮಗೆ ಸಹಾಯ ಮಾಡಿ ಅಂತ ಹೇಳಿ ಆ, ಕೇಳ್ಕೊಳ್ತಾ ಬ- ಬಂದಿದ್ರು. ಅವಾಗ ನಮ್ಮ ಕಾರ್ಖಾನೆ ಅಧ್ಯಕ್ಷರಾದಂತ ಶ್ರೀ ಹನುಮಂತಗೌಡ ಪಾಟೀಲ್ರು ಅವ್ರು ಹೇಳಿದ ತಕ್ಷಣ ಇಮ್ಮಿಡಿಯೇಟ್ ವಿಚಾರ ಮಾಡ್ಲಾರ್ದೆ, ಆಯ್ತು ಸರ್, ನೀವು ಏನ್ ಕೇಳ್ತಿದಾರಲ್ಲ ಅದನ್ನ ಮಾಡಿಕೊಟ್ಟು ಬಿಡ್ತೀವಿ ಇಮ್ಮಿಡಿಯೇಟ್ ಆಗಿ ಹೇಳಿದ್ರು. ಆದ್ರೆ ನಿಮ್ಮ ಭವಿಷ್ಯಕ್ಕೋಸ್ಕರ, ಆ, ಹುಡುಗರ ಭವಿಷ್ಯಕ್ಕೋಸ್ಕರ, ವಿದ್ಯಾರ್ಥಿಗಳ ಭವಿಷ್ಯಕ್ಕೋಸ್ಕರ ಏನಾದ್ರೂ ಮಾಡಿ ಅಂತ ನಿಮ್ ಪ್ರಾಚಾರ್ಯರು ಬಂದಾಗ ನಮ್ಮ ಅಧ್ಯಕ್ಷರು ಹಿಂದೆ ಮುಂದೆ ನೋಡ್ಲಾರ್ದನ, ಆಯ್ತು ಸರ್, ನಿಮ್ಗೆ ಏನ್ ಬೇಕು ಸಹಾಯ ಮಾಡ್ತೀವಿ, ನಿಮ್ಮ ಒಟ್ಟ ಹುಡುಗರು ಕೆಳಕ್ ಕುಂಡ್ಲಾರ್ದಂಗ ನಾವು ವ್ಯವಸ್ಥೆ ಮಾಡ್ತೀವಿ ಅಂತ ಹೇಳಿ ಅವ್ರಿಗೆ ಆ ಮೂಮೆಂಟ್ ಅಲ್ಲೇ ಹೇಳಿದ್ರು. ನ್ಯಾ- ಈಗಾಗಲೇ ನಮ್ಮ ಶಾಸಕರು ಹೇಳಿ ಹೋಗಿದ್ದಾರೆ, ಇಂದಿನ ವಿದ್ಯಾರ್ಥಿಗಳು, ಇಂದಿನ ಯುವಕರು ನಾಳೆ ನಮ್ಮ ದೇಶದ ಪ್ರಜೆಗಳು. ನೀವು ಈ ದೇಶವನ್ನು ಹೇಗೆ ಮುಂದುವರಿಸಿಕೊಂಡು ಹೋಗ್ತೀರಾ ಅನ್ನೋದು ಬಹಳ ಮುಖ್ಯವಾಗ್ತದೆ. ಈಗಾಗಲೇ ನೀವು ಸ- ಸುತ್ತಮುತ್ತಲಿನ ನಮ್ಮ ದೇಶ ಸುತ್ತಮುತ್ತಲಿನ ಪರಿಸ್ಥಿತಿ ನೋಡಿದ್ರ, ಬಾಂಗ್ಲಾದೇಶ ಆಗಿರ್ಬೋದು, ಪಾಕಿಸ್ತಾನ ಆಗಿರ್ಬೋದು, ಅಲ್ಲಿ ಪರಿಸ್ಥಿತಿ ಜೀವನ ಮಾಡ್ಲಿಕ್ಕೂ ತುಂಬಾ ಕಷ್ಟ ಇದೆ ಅಂತ ಒಂದು ಪರಿಸ್ಥಿತಿ. ಆದ್ರೆ ನಮ್ಮ ದೇಶದಲ್ಲಿ ಎಲ್ಲರೂ ಅನ್ಯೋನ್ಯವಾಗಿ ವಿವಿಧ ಧರ್ಮ, ಜಾತಿ, ಪಂಥ ಎಲ್ಲ ಎಲ್ಲ ಇದೆ. ಆದ್ರೂ ಎಲ್ಲರೂ ಕೂಡಿ ಒಗ್ಗಟ್ಟಿನಿಂದಾಗಿ ಹೋಗ್ತಾ ಇದೀವಿ. ಇದೇ ರೀತಿ ಇದು ಆ, ಭವಿಷ್ಯ ನಿಮ್ಮ ಕೈಯಲ್ಲಿದೆ, ಈ ದೇಶದ ಭವಿಷ್ಯ ನಿಮ್ಮ ಕೈಯಲ್ಲಿದೆ. ಅದನ್ನ ಅರಿತುಕೊಂಡು ನೀವು ಇವತ್ತ ಶಿಕ್ಷಣ ಮತ್ತು ಆ, ನೀತಿ ಪಾಠವನ್ನು ಚ- ಚೆನ್ನಾಗಿ ಕಲಿತರೆ ಮುಂದಿನ ಭವಿಷ್ಯ ನೀವು ರೂಪಿಸ್ಬೋದು ಈ ದೇಶದ.
ಪುರಸಭೆಯ ಅಧ್ಯಕ್ಷ ಮೆಹಬೂಬ್ ಗೊಳಸಂಗಿ ಅವರಿಗೆ ಕಾಲೇಜು ಪಕ್ಕದ ಅಂಬೆ- ಅಂಬೇಡ್ಕರ್ ಭವನದಲ್ಲಿ ನಡೆಯುವ ಮದುವೆಗೆ ಅಡುಗೆಯನ್ನ ಕಾಲೇಜು ತರಗತಿಯ ಕೊಠಡಿ ಪಕ್ಕದಲ್ಲೇ ಮಾಡುತ್ತಾರೆ ಮತ್ತು ಬಡಾವಣೆಯ ತ್ಯಾಜ್ಯವನ್ನ ಕಾಲೇಜಿನ ಹಿಂಭಾಗದಲ್ಲಿ ಬಿಸಾಡುವ ಸಮಸ್ಯೆಗಳ ಕುರಿತು ವಿದ್ಯಾರ್ಥಿಗಳ ಪರವಾಗಿ ಉಪನ್ಯಾಸಕ ಐಬಿ ಹಿರೇಮಠ್ ಅವರ ಗಮನಕ್ಕೆ ತಂದಾಗ, ಆದಷ್ಟು ಬೇಗ ಅಂಬೇಡ್ಕರ್ ಭವನದಲ್ಲಿ ಪ್ರತ್ಯೇಕ ಅಡುಗೆ ಕೋಣೆ ಹಾಗೂ ಅದಕ್ಕೆ ಕಾಂಪೌಂಡ್ ನಿರ್ಮಾಣ ಮಾಡಲಾಗುತ್ತದೆ ಎಂದು, ಇದರಿಂದ ಸಮಸ್ಯೆಗೆ ಶಾಶ್ವತ ಪರಿಹಾರ ಸಿಗುತ್ತದೆ ಎಂದು ಪುರಸಭೆಯ ಅಧ್ಯಕ್ಷ ಮೆಹಬೂಬ್ ಗೊಳಸಂಗಿ ಹೇಳಿದರು. ಕಾರ್ಯಕ್ರಮದಲ್ಲಿ ಪ್ರಾಚಾರ್ಯ ಸದಾಶಿವ ಅಂಗಡಿ ಮಾತನಾಡಿ, ಕಾಲೇಜು ನಡೆದು ಬಂದ ದಾರಿ ಹಾಗೂ ಕಾಲೇಜಿಗೆ ಕೊಡುಗೆಗಳನ್ನು ನೀಡಿದ ದಾನಿಗಳಿಗೆ ಕೃತಜ್ಞತೆಯನ್ನ ಸಲ್ಲಿಸಿದರು.
ಪ್ರಾಥಮಿಕ ಶಾಲೆಯಿಂದ ಇಲ್ಲಿ ನಾವು ಬಂದೆವು, ಪ್ರಾಥಮಿಕ ಶಾಲೆಯಿಂದ ಇಲ್ಲಿ ಬಂದೆವು. ಆದರೆ ನಮಗೆ ಪ್ರಾಥಮಿಕ ಶಾಲೆಯಲ್ಲಿ ಇರ್ತಕ್ಕಂಥ ಸಂದರ್ಭದಲ್ಲಿ ಬಿಲ್ಡಿಂಗ್ ಇರಲಿಲ್ಲ, ಬಿಲ್ಡಿಂಗ್ ಇರಲಿಲ್ಲ. ಆರಂಭದಲ್ಲಿ ಕೇವಲ ಒಂಬತ್ತು ವಿದ್ಯಾರ್ಥಿಗಳಿದ್ರು, ಇವತ್ತು ಒಂದು ಸಾವಿರದ ಒಂಬತ್ನೂರು ವಿದ್ಯಾರ್ಥಿಗಳಾಗಿದ್ದಾರೆ. ಇದಕ್ಕೆ ಕಾರಣೀಕರ್ತರು ನಮ್ಮ ವೃತ್ತಿ ಬಾಂಧವರು, ಪ್ರೀತಿಯ ಪೋಷಕರು, ವಿದ್ಯಾರ್ಥಿಗಳು, ಜೊತೆಗೆ ನಮಗೆ ಬೆನ್ನು ಚಪ್ಪರಿಸಿ ಪ್ರೋತ್ಸಾಹಿಸಿರ್ತಕ್ಕಂಥ ನನ್ನ ಪತ್ರಿಕಾ ಮಾಧ್ಯಮದ ಮಿತ್ರರು. ನಾನು ಒಂದು ಘಟನೆ ನಡೀತಿಲ್ಲಿ ಫೆಬ್ರವರಿಯಲ್ಲಿ. ವಿದ್ಯಾರ್ಥಿಗಳ ಸಂಖ್ಯೆ ಸಾಕಷ್ಟಿದೆ, ಸಾವಿರದ ಎಂಟುನೂರು ವಿದ್ಯಾರ್ಥಿಗಳಿದ್ದಾರೆ. ಎಲ್ಲ ವಿದ್ಯಾರ್ಥಿಗಳಿಗೂ ಕೂಡ್ಲಿಕ್ಕೆ ಆಸನದ ವ್ಯವಸ್ಥೆ ಇರಲಿಲ್ಲ. ಮುಖ್ಯವಾಗಿ ಕಲಾ ವಿಭಾಗದ ವಿದ್ಯಾರ್ಥಿಗಳಿಗೆ ತೊಂದರೆ ಇತ್ತು. ವಿಜ್ಞಾನ ವಿಭಾಗದ ವಿದ್ಯಾರ್ಥಿಗಳಿಗೆ ಕೂಡ್ಲಿಕ್ಕೆ ವ್ಯವಸ್ಥೆ ಇದೆ, ಕಾಮರ್ಸ್ ವಿಭಾಗದ ವಿದ್ಯಾರ್ಥಿಗಳಿಗೆ ವ್ಯವಸ್ಥೆ ಇದೆ, ಎಜುಕೇಶನ್ ವಿಭಾಗದ ವಿದ್ಯಾರ್ಥಿಗಳಿಗೆ ಕೂಡ್ಲಿಕ್ಕೆ ವ್ಯವಸ್ಥೆ ಇತ್ತು. ಕಲಾ ವಿಭಾಗದ ವಿದ್ಯಾರ್ಥಿಗಳಿಗೆ ಕೂಡ್ಲಿಕ್ಕೆ ಡೆಸ್ಕಿನ ವ್ಯವಸ್ಥೆ ಇರಲಿಲ್ಲ. ಇಡೀ ರಾಜ್ ಇಡೀ ಜಿಲ್ಲೆಯ ಸರ್ಕಾರಿ ಕಾಲೇಜಿನ ವಿದ್ಯಾರ್ಥಿಗಳು, ಬಿಜಾಪುರ ಹೊರತುಪಡಿಸಿ ಇಡೀ ಜಿಲ್ಲೆಯ ಸರ್ಕಾರಿ ಕಾಲೇಜಿನ ವಿದ್ಯಾರ್ಥಿಗಳು, ಇಪ್ಪತ್ತೆಂಟು ಕಾಲೇಜಿನ ವಿದ್ಯಾರ್ಥಿಗಳು ಒಂದ್ ಕಡೆ ಇಟ್ರೆ, ನಮ್ಮ ಕಾಲೇಜಿನ ವಿದ್ಯಾರ್ಥಿಗಳನ್ನು ಒಂದ್ ಕಡೆ ಇಟ್ರೆ, ಹೆಚ್ಚಿರ್ತಕ್ಕಂಥ ವಿದ್ಯಾರ್ಥಿಗಳು ನಮ್ಮ ಕಾಲೇಜಿನ ವಿದ್ಯಾರ್ಥಿಗಳು. ಇಷ್ಟು ಜನರಿಗೆ ಸರ್ಕಾರ ಪೂರೈಕೆ ಮಾಡಿರ್ತಕ್ಕಂಥ ಡೆಸ್ಕ್ಗಳು ಸಾಲದಾದಾಗ ವರದಿ ಮಾಡಿರ್ತಕ್ಕಂಥ ಸಂದರ್ಭ ನಮ್ಮ ಶ್ರೀನಿವಾಸ ಕುಲಕರ್ಣಿ ಸರ್ ಕುಲಕರ್ಣಿ ಸರ್ ಬಂದು ಅದನ್ನ ಮತ್ತೊಂದು ವರದಿ ಮಾಡಿದ್ರು. ಪರಿಣಾಮ ಟಿವಿಯಲ್ಲಿ ಪ್ರಸಾರ ಆಯ್ತು. ಅದರ ಪರಿಣಾಮ ಏನಾಯಿತು ಅಂತಂದ್ರೆ, ಲೋಗಾವಿನ ಮಹಾದೇವಪ್ಪ ಸಾಹುಕಾರು ಲೋಗಾವಿನ ಮಹಾದೇವಪ್ಪ ಸಾಹುಕಾರು ಐವತ್ತು ಡೆಸ್ಕ್ಗಳನ್ನು ಕೊಟ್ಟು ತಮ್ಮ ಮಾನವೀಯತೆ ಮೆರೆದರು. ಹಾಗಾಗಿ ಆ ಮಹಾದೇವಪ್ಪ ಸಾಹುಕಾರಿಗೆ ಕೂಡ ಈ ವೇದಿಕೆ ವತಿಯಿಂದ ನಾನು ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇನೆ. ಆ ಸಂದರ್ಭದಲ್ಲಿ ನಮ್ಮ ರವಿ ಅವರು, ಪುನೀತ್ ಅವರು ಆ ಬೆಂಗಳೂರಿಗೆ ಹೋಗಿ ನಮಗೆ ಸಾಕಷ್ಟು ಅನುಕೂಲತೆಗಳನ್ನು ಆ ಕಂಪನಿಯಿಂದ ಮಾಡಿಸಿಕೊಟ್ರು, ಆ ಟಿವಿಯಿಂದ ಮಾಡಿಸಿಕೊಟ್ರು. ಜೊತೆಗೆ ನಮ್ಮ ಹುಮ್ಮಸ್ಸು ಅಲ್ಲಿ ನಿಲ್ಲಿಲ್ಲ. ನಾವು ಏನ್ ಮಾಡಿದೀವಿ ಅಂತಂದ್ರೆ, ನಮ್ಮ ವಿದ್ಯಾರ್ಥಿಗಳಿಗೆ ಆಗ್ತಕ್ಕಂಥ ಕೊರತೆಯನ್ನು ಹೇಳಲಿಕ್ಕೆ ನಮ್ಮ ಶ್ರೀನಿವಾಸ್ ಸರ್ ಶುಗರ್ ಫ್ಯಾಕ್ಟ್ರಿಗೆ ನಮ್ಮೆಲ್ಲ ವೃತ್ತಿ ಬಾಂಧವರನ್ನು ಕರೆದುಕೊಂಡು ಹೋದೆ. ಒಂದು ಅದ್ಭುತವಾದಂತ ಮಾತು ಹೇಳಿದ್ರು ಅವರು. ಯಾಕೆ ಬಂದಿರಿ ಅಂತ ಕೇಳಿದ್ರು. ಇಲ್ಲ ಸರ್, ನಮ್ಮ ವಿದ್ಯಾರ್ಥಿಗಳಿಗೆ, ಕಲಾ ವಿಭಾಗದ ವಿದ್ಯಾರ್ಥಿಗಳಿಗೆ ಕೂಡ್ಲಿಕ್ಕೆ ಡೆಸ್ಕ್ಗಳಿಲ್ಲ. ಅವ್ರು ಖುಷಿ ಪಟ್ರು. ಇಲ್ಲಿವರೆಗೆ ನಮ್ಮ ಫ್ಯಾಕ್ಟ್ರಿಗೆ ಬಂದಂತವ್ರು ಜಾತ್ರೆಗೆ ಪಟ್ಟಿ ಕೇಳಲಿಕ್ಕೆ ಬಂದಿದ್ದಾರೆ, ಹಬ್ಬ ಹರಿದಿನಗಳಿಗೆ ಇನ್ನೂ ಏನೋ ಮಾಡಿಸ್ಲಿಕ್ಕೆ ಬಂದಿದ್ದಾರೆ, ಗುಡುಗುಂಡಾರಗಳಿಗೆ ಮಾಡಿಸ್ಲಿಕ್ಕೆ ಬಂದಿದ್ದಾರೆ. ನಿಜವಾದ ದೇವರು ಎಲ್ಲಿದ್ದಾರೆ ಅಂತಂದ್ರೆ ಸರ್ಕಾರಿ ಶಾಲೆಗಳಲ್ಲಿ, ಸರ್ಕಾರಿ ಪಿ ಯು ಕಾಲೇಜಿನಲ್ಲಿ ಇರ್ತಕ್ಕಂಥ ಮಕ್ಕಳು ನಿಜವಾದ ದೇವರುಗಳು. ಅಂತ ದೇವರುಗಳ ಬಗ್ಗೆ ನೀವು ಕೇಳಲಿಕ್ಕೆ ಬಂದಿದ್ದೀರಲ್ಲ, ಆದ್ರೆ ನಾವು ಕೊಡ್ಲಿಕ್ಕೆ ತಯಾರಿದ್ದೇವೆ. ಆದ್ರೆ ಅವ್ರು ಹೇಳಿರ್ತಕ್ಕಂಥ ಒಂದು ಮಾತು ದಯಮಾಡಿ ತಾವು ಗಮನ ಕೊಟ್ಟು ಕೇಳ್ರಿ. ಅವ್ರು ಏನ್ ಹೇಳಿದ್ರು ಅಂದ್ರೆ, ಇನ್ ಮುಂದೆ ಯಾರಿಗೂ ಡೆಸ್ಕ್ ಕೇಳ್ಬ್ಯಾಡ್ರಿ ಅಂತ. ಇನ್ ಮುಂದೆ ಯಾರಿಗೂ ಡೆಸ್ಕ್ ಕೇಳ್ಬೇಡ್ರಿ, ಎಷ್ಟು ಬೇಕು ಅಷ್ಟು ಡೆಸ್ಕ್ ನಿಮ್ಗೆ ಕೊಡ್ತೇವೆ ಅಂತ ಹೇಳಿದ್ರು. ವೇದಿಕೆ ಪರವಾಗಿ ತುಂಬ ಹೃದಯದ ಅಭಿನಂದನೆಗಳನ್ನು, ಧನ್ಯವಾದಗಳು ಅವರಿಗೆ ನಾನು ಸಲ್ಲಿಸ್ತಾ ಇದ್ದೇನೆ.
ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದ್ದ ಚಬನೂರು ಹಿರೇಮಠದ ಶ್ರೀ ರಾಮಲಿಂಗ ಮಹಾಸ್ವಾಮಿಗಳು ಆಶೀರ್ವಚನವನ್ನ ನೀಡಿದರು.
ಯಾಕಂದ್ರೆ ಎಲ್ಲ ಡೊನೇಷನ್ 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 ಆಗ್ಯದ. ಆದರೆ ಕಂಪ್ಯೂಟರ್ ಈಗ ಆಗ್ಯದ. ಕಂಪ್ಯೂಟರ್ ಮುಖ್ಯ ಅಲ್ಲ, ನಮ್ಮ ಜ್ಞಾನ ಮುಖ್ಯ. ಹನ್ನೆರಡನೇ ಶತಮಾನದಾಗ ಋಷಿ ಮುನಿಗಳು ಮುಂದಾಗುವ ಭೋಗಗಳು ಹೇಳ್ತಿದ್ರು. ಅವಾಗ ಕಂಪ್ಯೂಟರ್ ಕಾಲ ಇದ್ದಿಲ್ಲ. ಆಗಿನ ಕಾಲದೊಳಗೆ ಕಾಲಜ್ಞಾನ ಪ್ರಕಾರ ಇತ್ತು. ಅದೇ ಕಾಲಜ್ಞಾನ ತಗೊಂಡೇ ಇದು ಕಂಪ್ಯೂಟರ್ ಆಗ್ಯದ. ನಾವು ಕಂಪ್ಯೂಟರ್ ಮುಂದಿಟ್ಕೊಂಡು ಲೆಕ್ಕ ಮಾಡೋದು ಮುಖ್ಯ ಅಲ್ಲ, ನಮ್ಮಲ್ಲಿ ಆ ವಿಚಾರಗಳನ್ನು ಬರೇ ಪಟ್ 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 ಅಂತ ಬರ್ಬೇಕು. ಅದು ಇತ್ತು ಅಂದ್ರ ನಾವು ಕಂಪ್ಯೂಟರ್ ಮುಂದಿಡುದೇ ಬೇಕಾಗಿಲ್ಲ. ಇವತ್ತು ಜಗತ್ತಿನಾಗ ಇತಿಹಾಸ ತೋರಿಸ್ಬೋದು ನಾವು.
ಕಾರ್ಯಕ್ರಮದಲ್ಲಿ ಚಿನ್ನು ನಾಡಗೌಡ, ಬಾಲಾಜಿ ಶುಗರ್ಸ್ನ ಪಿಆರ್ಒ ಮಾರುತಿ ಗುರವ್, ಕಾಲೇಜಿನ ಉಪನ್ಯಾಸಕರಾದ S K Malgond, S G Lotageri, S L Gurav, C L Naldod, B A Nadagouda, Shrimati A M Chalageri, H M Mudnur, Lakshmi Balager ಸೇರಿದಂತೆ ಎಲ್ಲ ವಿಭಾಗದ ವಿದ್ಯಾರ್ಥಿಗಳು ಭಾಗವಹಿಸಿದ್ದರು. ಸಂಗಮೇಶ್ ಶಿವನಿಗಿ ತಂಡದವರು ಪ್ರಾರ್ಥಿಸಿದರೆ ಉಪ ಉಪನ್ಯಾಸಕ ಐಬಿ ಹಿರೇಮಠ ನಿರೂಪಿಸಿ ವಂದಿಸಿದರು. ಸರ್ಕಾರಿ ಪಿಯು ಕಾಲೇಜಿನ ವಿದ್ಯಾರ್ಥಿಗಳಿಗೆ ಕುಳಿತುಕೊಳ್ಳಲು ಡೆಸ್ಕ್ ಇರದ ಕಾರಣ ನೆಲದ ಮೇಲೆ ಕುಳಿತು ಪಾಠ ಕಲಿಯಬೇಕಿತ್ತು. ಇದನ್ನು ಕನ್ನಡ ಖಾಸಗಿ ವಾಹಿನಿ ಪಬ್ಲಿಕ್ ಟಿವಿ ಬೆಳಕು ಕಾರ್ಯಕ್ರಮದಲ್ಲಿ ಪ್ರಸಾರ ಮಾಡಿದಾಗ ವಿಜಯಪುರದ ದಾನಿ ಮಹದೇವಪ್ಪ ಅತ್ನಿಯವರು ಸ್ವಯಂ ಪ್ರೇರಣೆಯಿಂದ ಕಾಲೇಜಿಗೆ ಐವತ್ತು ಡೆಸ್ಕ್ಗಳನ್ನು ನೀಡಿದ್ದನ್ನು ಇಲ್ಲಿ ಸ್ಮರಿಸಬಹುದಾಗಿದೆ.